ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಹತ್ತೊಂಬತ್ತನೆಯ ಸಂಧಿಗೆ ಸ್ವಾಗತ. ಲೋಕಹಿತಾರ್ಥನಾಗಿ ಲೋಕಹಿತಾರ್ಥವಾಗಿ ಸೃಷ್ಟಿಕರ್ತನಾದ ಚತುರ್ಮುಖನು ಭೂಲೋಕದಲ್ಲಿ ಮನುಷ್ಯಾವತಾರವಂ ಮಾಡಿದುದನ್ನು ಶೌನಕಾದಿಗಳಿಗೆ ಸೂತಮುನಿಯು ವಿವರಿಸಿದುದು. ಎಲೈ ಶೌನಕಾದಿ ಮುನಿಗಳಿರ, ಲಾಲಿಸಿ, ಕರ್ಮಕಾಂಡವನ್ನು ಸಂರಕ್ಷಿಸಿದ ಷಡಾನನಾಂಶ ಸಂಭೂತನಾದ ಭಟ್ಟಪಾದ ಮುನಿಯು ಪರಮ ಶಿವ ಸಾಯುಜ್ಯವನ್ನು ಸೌಲಭ್ಯದಿಂದ ಸಂಪಾದಿಸಿದ ತರುವಾಯ ಬಾಲ ಚಂದ್ರಶೇಖರನಾದ ಶ್ರೀ ಶಂಕರಯತಿಯು ಶಿಷ್ಯ ಸಮೂಹದಿಂದೊಡಗೂಡಿ ಭರದ್ವಾಜಾಶ್ರಮವಂ ಬೀಳ್ಕೊಂಡು ಸರಾಗದಿಂದ ಪ್ರಯಾಣವಂ ಬೆಳೆಸಿ ಬರುತ್ತಿದ್ದನು. ಪುಂಡರೀಕಾಸನನಾದ ಬ್ರಹ್ಮನು ಈಗ ವೇದಗಳನ್ನು ಸಂಪ್ರೀತಿಯಿಂದ ಸಂರಕ್ಷಿಸುವುದಕ್ಕಾಗಿ ಈ ಜಗತ್ತಿನಲ್ಲಿ ಬ್ರಾಹ್ಮಣ ವಂಶದಲ್ಲಿ ಮಂಡನ ಮಿಶ್ರನೆಂಬ ಹೆಸರಿನಿಂದ ಅವತರಿಸಿರುವನು. ಆತನಿಂದ ಬ್ರಹ್ಮಸೂತ್ರ ಭಾಷ್ಯಕ್ಕೆ ವಾರ್ತಿಕವನ್ನು ಕ್ರಮವಾಗಿ ಪ್ರಕಟಗೊಳಿಸುವೆನೆಂದು ಶ್ರೀ ಯತಿಕುಲಾಗ್ರಗಣ್ಯನಾದ ಶಂಕರಯತಿಯು ಬರುತ್ತಿದ್ದನು. ಹೀಗೆಂದು ಹೇಳಿದ ಸೂತಮುನಿಯ ಮಾತುಗಳನ್ನು ಕೇಳಿ ಆಗ ಶೌನಕಮುನಿಯು ಆತನನ್ನು ಕುರಿತು, ಎಲೈ ಮಹಾನುಭಾವನಾದ ಸೂತನೇ, ಕಮಲಪೀಠನಾದ ಬ್ರಹ್ಮನು ಭೂಲೋಕದಲ್ಲಿ ಅವತರಿಸಿ ಸರಸ್ವತೀ ದೇವಿಯೆಂದೊಡಗೂಡಿ ಯಾವ ಪ್ರಕಾರವಾಗಿ ಸರ್ವೋತ್ತಮವಾದ ಗೃಹಸ್ಥಾಶ್ರಮ ಧರ್ಮಗಳನ್ನು ಆಚರಿಸಿದನು ಎಂಬುದನ್ನು ದಯವಿಟ್ಟು ವಿಸ್ತರತೆಯಿಂದ ನಮಗೆ ತಿಳಿಯಪಡಿಸುವವನಾಗೆಂದು ಪ್ರಾರ್ಥಿಸಿದನು. ಆಗ ಸೂತಮುನಿಯು ಪರಮಾನಂದ ಭರಿತನಾಗಿ, ಎಲೈ ಭೃಗುಮುನಿ ವಂಶ ಸಮುದ್ರ ಚಂದ್ರಮನೆ, ಸುಗುಣಾನೇಕ ಸುಗುಣಾನೇಕ ಸಮನ್ವಿತನೇ, ಶೌನಕನೇ, ಲಾಲಿಸು. ಕರ್ಮಕಾಂಡವನ್ನು ಜಗದ್ಹಿತಾರ್ಥವಾಗಿ ಉದ್ಧರಿಸುವುದಕ್ಕಾಗಿ ಸಾಕ್ಷಾತ್ ಚತುರ್ಮುಖನು ಭೂಲೋಕದಲ್ಲಿ ಸುಪ್ರಸಿದ್ಧ ಬ್ರಾಹ್ಮಣೋತ್ತಮನಾದ ಹಿಮಮಿತ್ರ ಭಟ್ಟಾಚಾರ್ಯನೆಂಬ ಪಂಡಿತೋತ್ತಮನಿಗೆ ಪುತ್ರನಾಗಿ ಅವತರಿಸಿದನು. ಆ ಹಿಮಮಿತ್ರ ಭಟ್ಟಾಚಾರ್ಯನು ತನ್ನ ಮಗನಿಗೆ ನಾಮಕರಣ ಮಹೋತ್ಸವ ಕಾಲದಲ್ಲಿ ಮಂಡನ ಮಿಶ್ರನೆಂದು ಹೆಸರಿಟ್ಟು ತನ್ನ ಸಮಸ್ತ ಬಂಧುಜನಗಳನ್ನು ಸಂತೋಷಗೊಳಿಸಿದನು. ಭಟ್ಟಾಚಾರ್ಯನ ಪತ್ನಿಯು ಅತ್ಯಂತ ಪ್ರೀತಿಯಿಂದ ಮಗನನ್ನು ವಿಶ್ವರೂಪನೆಂದು ಕರೆದಳು. ಹೀಗೆ ಬ್ರಹ್ಮನಿಗೆ ಈ ಮನುಜಾವತಾರದಲ್ಲಿ ಮಂಡನ ಮಿಶ್ರ ಮತ್ತು ವಿಶ್ವರೂಪನೆಂಬ ಎರಡು ಹೆಸರುಗಳಾದವು. ಪೂಜ್ಯನಾದ ಬ್ರಹ್ಮನು ಮನುಷ್ಯ ಶಿಶುವಿನೋಪಾದಿಯಲ್ಲಿ ನಾನಾ ವಿಧವಾದ ಬಾಲಲೀಲೆಗಳನ್ನು ಆಡಿ ತೋರುತ್ತಾ ತನ್ನ ತಂದೆ ತಾಯಿಗಳಿಗೆ ಅತುಲಾನಂದವನ್ನು ಉಂಟು ಮಾಡುವವನಾಗಿ ಕಾಶ್ಮೀರ ದೇಶದಲ್ಲಿನ ಮಾಹಿಷ್ಮತಿ ಎಂಬ ರಮ್ಯವಾದ ಪಟ್ಟಣದಲ್ಲಿ ಬೆಳೆಯುತ್ತಿದ್ದನೆಂದು ತಪೋಧನರಾದ ಶೌನಕಾದಿಗಳಿಗೆ ಸೂತನು ವಿವರಿಸಿದನು.
ತಾನು ಜಡದ ಜಡಜ ಅಂದರೆ ಕಮಲಪೀಠದ ಮೇಲೆ ಕುಳಿತು ನಾಲ್ಕು ಕಡೆಗಳಿಗೂ ಮುಖಗಳನ್ನು ಧರಿಸಿ ಚಲಿಸದೆ ಒಂದೇ ಪ್ರದೇಶದಲ್ಲಿ ಇರುವ ಪ್ರಯುಕ್ತ ತನಗೆ ಕೇವಲ ಜಡತ್ವವು ಪ್ರಾಪ್ತವಾಗಿರಲು ವಿಧಾತನು ಆ ಜಡಜ ಪೀಠವನ್ನು ಬಿಟ್ಟು ಬಂದು ಒಂದೇ ಮುಖವನ್ನು ಧರಿಸಿ ಶಿಶುತನದ ಚತುರತೆಯನ್ನು ತಳೆದಿರುವನೋ ಎಂಬಂತೆ ಜನಗಳ ಮನಸ್ಸಿಗೆ ತೋರಿ ವಿರಾಜಿಸುತ್ತಿದ್ದನು. ಸಮಸ್ತ ದೇವತಾ ಸಮೂಹದಲ್ಲಿಯೂ ಹಿರಿಯವನೆಂದು ಅಂದರೆ ಸುರಶ್ರೇಷ್ಠನೆಂದು ಪ್ರಖ್ಯಾತನಾದಂತಹ ಬ್ರಹ್ಮನು ಈಗ ಲೋಕಾನುಗ್ರಹಾರ್ಥವಾಗಿ ಕರ್ಮ ಮಾರ್ಗವನ್ನು ಉದ್ಧಾರ ಮಾಡುವುದಕ್ಕಾಗಿ ಹಿಮಮಿತ್ರ ಭಟ್ಟಾಚಾರ್ಯನ ಮನೆಯಲ್ಲಿ ಸಕಲರಿಗಿಂತಲೂ ಕಿರಿಯವನಾಗಿರುವನು. ಎಲೈ ಶೌನಕನೇ, ವಿವರಿಸಿ ಹೇಳುವುದೇನು? ಲೋಕದಲ್ಲಿ ಪರೋಪಕಾರ ನಿರತರಾದ ಮಹನೀಯರು ಆತ್ಮೀಯವಾದ ಕಷ್ಟಗಳನ್ನು ಮತ್ತು ನಷ್ಟಗಳನ್ನು ಲಕ್ಷ್ಯ ಮಾಡದಿರುವುದು ಸ್ವಭಾವವಲ್ಲವೇ ಎಂದು ಸೂತನು ಹೇಳುತ್ತಿರುವನು. ಸಕಲ ಲೋಕದ ಜನಗಳು ಸಹ ನನ್ನ ತನ್ನನ್ನು ಜಗತ್ಪಿತಾಮಹನೆಂದು ಅಂದರೆ ಲೋಕದ ಅಜ್ಜ ಎಂದು ಕರೆಯುತ್ತಲಿರುವುದರಿಂದ ಯುವತೀಮಣಿಯಾದ ಸರಸ್ವತೀ ದೇವಿಯು ತನ್ನನ್ನು ಕೇವಲ ವೃದ್ಧನೆಂದು ಹಾಸ್ಯ ಮಾಡುವಳೆಂಬುದಾಗಿ ಆಲೋಚಿಸಿ ತನ್ನಲ್ಲಿ ತಾನೇ ಉತ್ಪನ್ನನಾದ ಮಹಾನುಭಾವನು ಅಂದರೆ ಸ್ವಯಂಭೂ ಸ್ವಯಂಭೂಹು ವಿನಯೋಪೇತನಾಗಿ ಕ್ರಮವಾಗಿ ಬಾಲ್ಯದಿಂದ ಯೌವನವನ್ನು ಸಂಪಾದಿಸಲು ಹಿಮಮಿತ್ರ ಭಟ್ಟಾಚಾರ್ಯನಿಗೆ ಪುತ್ರನಾಗಿ ಜನಿಸಿ ಬಾಲ್ಯಾವಸ್ಥೆಯಲ್ಲಿ ಇರುವನೋ ಎಂಬಂತೆ ಮಂಡನ ಮಿಶ್ರನು ಬಾಲಲೀಲೆಗಳಿಂದ ವಿರಾಜಿಸುತ್ತಲಿದ್ದನು. ಈ ಪ್ರಕಾರವಾಗಿ ಚತುರಾನನನು ಬಾಲ್ಯದ ಅನೇಕ ವಿಧ ಲೀಲೆಗಳನ್ನು ತೋರ್ಪಡಿಸುತ್ತಾ ಪ್ರಕಾಶಮಾನವಾಗಿರಲು ಎರಡು ವರುಷಗಳು ಕಳೆದು ಮಗುವಿಗೆ ಮೂರನೆಯ ವರ್ಷ ಪ್ರಾಪ್ತವಾದುದನ್ನು ಅರಿತು ತಂದೆಯು ಬಹು ಸಂತೋಷಭರಿತನಾಗಿ ಮಂಡನ ಮಿಶ್ರನಿಗೆ ಚೌಲಕರ್ಮವನ್ನು ಬ್ರಾಹ್ಮಣ ಸಂಪ್ರದಾಯದಂತೆ ವಿಜೃಂಭಣೆಯಿಂದ ವಿರಚಿಸಿ ಸಕಲ ಬಾಂಧವ ಸಮೂಹವನ್ನು ದಾನಗಳಿಂದಲೂ ಮಾನದಿಂದಲೂ ಸಂತೃಪ್ತಿಗೊಳಿಸಿ ಆನಂದ ಪಡುತ್ತಲಿದ್ದನು. ತರುವಾಯ ಹಿಮಮಿತ್ರ ಭಟ್ಟಾಚಾರ್ಯನು ವೇದಪುರುಷನಾದ ಪರಮೇಷ್ಠಿಯು ತನ್ನ ಮಗನೆಂದು ಮಮತೆಯಿಂದೊಡಗೂಡಿ ಆತನಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಲಿರಲು ವಿಶ್ವರೂಪನು ಸಕಲ ವಿದ್ಯೆಯನ್ನು ಕಲಿತು ಶ್ರೇಷ್ಠವಾದ ಶಬ್ದಶಾಸ್ತ್ರವೇ ಮೊದಲಾದವನ್ನು ತನಗೆ ಬೋಧಿಸುವ ಗುರುಗಳಿಗೆ ಪರಮಾಶ್ಚರ್ಯವನ್ನು ಉಂಟುಮಾಡುವವನಾಗಿ ಬಹು ಜಾಗ್ರತೆಯಿಂದ ಕಲಿತನು. ಎಲೈ ಶೌನಕನೇ, ಅನಾದಿ ಸಿದ್ಧನಾದ ಮಹಾತ್ಮನಿಗೆ ಲೌಕಿಕ ವಿದ್ಯೆಯನ್ನು ಕಲಿಯುವುದು ದುಸ್ತರವಾಗುವುದೇ ಹೇಳು. ಈ ವಿಧದಿಂದ ಮಂಡನ ಮಿಶ್ರನು ತಂದೆ ತಾಯಿಯರನ್ನು ಸೇವಿಸುತ್ತಾ ಅವರುಗಳ ಮನಸ್ಸಿಗೆ ಅತ್ಯಾನಂದವನ್ನು ಉಂಟು ಮಾಡುವವನಾಗಿ ಸಕಲ ವಿದ್ಯೆಯನ್ನು ಅಭ್ಯಾಸಿಸಿ ಸರ್ವಜ್ಞನೆನಿಸಿಕೊಳ್ಳುವವನಾಗಿ ವಿರಾಜಿಸುತ್ತಲಿರಲು ಏಳು ವರುಷ ವಯಸ್ಸು ಆದುದು. ಆಗ ತಂದೆಯಾದ ಹಿಮಮಿತ್ರ ಭಟ್ಟಾಚಾರ್ಯನು ವಾಗ್ದೇವಿ ಪ್ರಾಣವಲ್ಲಭನಿಗೆ ವಿದ್ಯುಕ್ತವಾಗಿ ಉಪನಯನ ಮಹೋತ್ಸವವನ್ನು ನೆರವೇರಿಸಬೇಕೆಂದು ಉದ್ಯುಕ್ತನಾದನು.
ಪಂಡಿತೋತ್ತಮರಾದ ಜ್ಯೋತಿಷಜ್ಞರನ್ನು ಕರೆಯಿಸಿ ಅವರುಗಳನ್ನು ವಿಶೇಷವಾಗಿ ಸನ್ಮಾನಗೊಳಿಸಿ ಅರವಿಂದ ಸಂಭೂತನಿಗೆ ಉಪನಯನ ಮಹೋತ್ಸವವನ್ನೆಸಗಲು ಶ್ರೇಷ್ಠವಾದ ಸುಮುಹೂರ್ತವನ್ನು ನಿಯಾಮಕ ಮಾಡಿದವನಾಗಿ ನೀತಿಪರನಾದ ಹಿಮಮಿತ್ರ ಭಟ್ಟನು ತನ್ನ ಸಕಲ ಬಾಂಧವರನ್ನು ಕರೆಯಿಸಿ ಅತ್ಯಂತ ಸಂತೋಷದಿಂದ ಪುಣ್ಯಾಹವಾಚನೆಯೇ ಮೊದಲಾದ ಶುಭಕರ್ಮಗಳನ್ನು ವಿಧ್ಯುಕ್ತವಾಗಿ ವಿರಚಿಸಿದನು. ದೇವತೆಗಳನ್ನು, ಪಿತೃದೇವತೆಗಳನ್ನು, ಪುರಭೂದೇವತೆಗಳನ್ನು ಸಹ ವಿಶೇಷ ಭಕ್ತಿಭಾವದಿಂದ ಸಂತುಷ್ಟಿಗೊಳಿಸಿ ಬ್ರಾಹ್ಮಣ ಸದಸ್ಯನಿಂದ ಅನುಜ್ಞೆಯಂ ಪಡೆದವನಾಗಿ ನಿಯಾಮಕವಾಗಿದ್ದ ದಿವ್ಯ ಮುಹೂರ್ತದಲ್ಲಿ ಹಿಮಮಿತ್ರ ಭಟ್ಟಾಚಾರ್ಯನು ಪಂಡಿತೋತ್ತಮರು ಆನಂದಿಸುವಂತೆ ಸಕಲ ಮಂತ್ರಗಳನ್ನು ಪಠನ ಮಾಡಿಸಿ ವೇದವೇದ್ಯನಾಗಿಯೂ ಜಗತ್ ಸೃಷ್ಟಿಕರ್ತನಾಗಿಯೂ ಇರುವ ಸಾಕ್ಷಾತ್ ಚತುರ್ಮುಖ ಬ್ರಹ್ಮನಿಗೆ ಗಾಯತ್ರಿ ಮಂತ್ರೋಪದೇಶವಂ ಮಾಡಿದನು. ತರುವಾಯ ಹಿಮಮಿತ್ರನು ವೇದವಿಹಿತವಾದ ಸಕಲ ಶುಭಕರ್ಮಗಳನ್ನು ವಿಶೇಷ ವಿಜೃಂಭಣೆಯಿಂದ ನೆರವೇರಿಸಿ ಬ್ರಾಹ್ಮಣರನ್ನು ದಾನಗಳಿಂದಲೂ ಭೋಜನದಿಂದಲೂ ಪೂಜಿಸಿ ಬ್ರಹ್ಮಚರ್ಯಾಶ್ರಮ ಧರ್ಮ ರೀತಿಯಾಗಿ ಗುರುಕುಲ ವಾಸ ಮಾಡಿ ಗುರು ಕಟಾಕ್ಷಕ್ಕೆ ಪಾತ್ರನಾಗಿ ವೇದಾಧ್ಯಯನವನ್ನು ನಿಯಮದಿಂದ ಮಾಡಿಕೊಂಡು ಬರುವಂತೆ ಮಗನಿಗೆ ನೇಮಿಸಿ ಮಹಾತ್ಮನಾದ ಭಟ್ಟಪಾದಾಚಾರ್ಯನಿರುವ ಪ್ರದೇಶಕ್ಕಾಗಿ ಮಂಡನ ಮಿಶ್ರನನ್ನು ಸಂಪ್ರೀತಿಯಿಂದ ಆಶೀರ್ವದಿಸಿ ಕಳುಹಿಸಿಕೊಟ್ಟನು. ರಾಜೀವ ಸಂಭೂತಾಂಶ ಸಂಭವನಾದ ಮಂಡನ ಮಿಶ್ರ ವಟುವು ಗುರುಕುಲ ವಾಸಕ್ಕಾಗಿ ತಂದೆಯಿಂದ ನೇಮವಂ ಪಡೆದು ಆತನಿಗೆ ಅಭಿವಂದಿಸಿ ತಾಯಿಯ ಪಾದಪದ್ಮಗಳಿಗೆ ನಮಸ್ಕರಿಸಿ ತನ್ನ ಇತರ ಎಲ್ಲ ಬಂಧು ಜನಗಳಿಂದಲೂ ಅನುಮತಿಯಂ ಪಡೆದವನಾಗಿ ಸರ್ವೋತ್ಕೃಷ್ಟವಾದ ಗುರುಚರಣ ಸೇವಾ ಕಾರ್ಯವನ್ನು ಮನಃಪೂರ್ವಕವಾದ ಪರಮ ಸಂತೋಷದಿಂದ ಕೈಗೊಂಡು ಹೊರಟು ವಿಶೇಷ ಮಹಿಮೆಯಂ ತಳೆದವನಾದ ಷಣ್ಮುಖಾಂಶ ಸಂಭೂತ ಶ್ರೀ ಭಟ್ಟಪಾದ ಮಹಾಮುನಿಯ ದಿವ್ಯಾಶ್ರಮಕ್ಕಾಗಿ ನಡೆತಂದನು. ಈ ವಿಧವಾಗಿ ಬ್ರಹ್ಮಚಾರಿ ಶ್ರೇಷ್ಠನಾದ ಮಂಡನ ಮಿಶ್ರನು ಭಟ್ಟಪಾದ ಮುನಿಯ ದಿವ್ಯಾಶ್ರಮಕ್ಕೆ ಬಂದವನಾಗಿ ಆತನ ಪಾದ ಪ್ರಾಂತ್ಯದಲ್ಲಿ ಭಕ್ತಿ ಸಮನ್ವಿತನಾಗಿ ಗೋತ್ರ ಪ್ರವರ ನಾಮೋಚ್ಚಾರಣೆಯಿಂದ ನಮಸ್ಕರಿಸಿ ಎದ್ದು ಕೈಗಳಂ ಜೋಡಿಸಿದವನಾಗಿ, ಎಲೈ ಮಹಾನುಭಾವನಾದ ಗುರುಶ್ರೇಷ್ಠನೇ, ನನ್ನ ವಿನಯ ಮತ್ತು ದೈನ್ಯಪೂರ್ವಕವಾದ ವಿಜ್ಞಾಪನೆಯನ್ನು ವಿಶೇಷ ದಯಾ ಸಮನ್ವಿತನಾಗಿ ನೀನು ಲಾಲಿಸಿ, ಎಲೈ ತಂದೆಯೇ, ಬ್ರಾಹ್ಮಣ ಕುಲೋತ್ಪನ್ನನಾದ ನನಗೆ ವೇದಾಧ್ಯಯನವನ್ನು ಮಾಡಿಸಿ ಕೃಪೆಯಿಂದ ನನ್ನನ್ನು ಸಂರಕ್ಷಿಸು ಎಂದು ವಿನೀತನಾಗಿ ವಿಜ್ಞಾಪಿಸಿಕೊಂಡನು. ಈ ಪರಿಯಾಗಿ ಕೇಳಿಕೊಳ್ಳುತ್ತಲಿರುವ ವಿಶ್ವರೂಪಾಭಿಕ್ಯ ವಟುವಿನ ಸಂಪ್ರಾರ್ಥನೆಯನ್ನು ಷಣ್ಮಾತುರಾಂಶ ಸಂಭೂತನಾದ ಕುಮಾರಿಲ ಭಟ್ಟನು ಲಾಲಿಸಿ ಮನಸ್ಸಿನಲ್ಲಿ ಅಪಾರವಾದ ಸಂತೋಷವನ್ನು ಹೊಂದಿದವನಾಗಿ ಈ ಬ್ರಹ್ಮಚಾರಿಯು ಚತುರ್ಮುಖನಾದ ಬ್ರಹ್ಮನೇ ನಿಜವೆಂದು ನಿಶ್ಚಯಿಸಿ ನಸುನಗುತ್ತಾ ಬಾಲಚಂದ್ರಚೂಡನಾದ ಪರಮೇಶ್ವರನ ಆಜ್ಞಾ ಪ್ರಕಾರವಾಗಿ ವೇದಮಾರ್ಗವನ್ನು ಉದ್ಧರಿಸುವುದು ನನ್ನ ಕರ್ತವ್ಯವಾಗಿರುವುದಲ್ಲವೇ?
ಈಗ ಬಂದಿರುವ ಕಮಲಪೀಠಾಂಶೀಯನಾದ ಈ ವಟುವಿಗೆ ಉತ್ತಮವಾದ ಜೈಮಿನಿ ಮುನಿಯ ಸೂತ್ರವೆಂಬ ಕರ್ಮಕಾಂಡವನ್ನು ಉಪದೇಶಿಸುವೆನು. ಹೀಗೆಂದು ಮನಸ್ಸಿನಲ್ಲಿ ನಿರ್ಧರಿಸಿ ಭಟ್ಟಪಾದ ಮುನಿಯು ತನ್ನ ಸಮೀಪಕ್ಕೆ ಬಂದಿರುವ ವಿಧಾತಾಂಶ ಸಂಭೂತವಾದ ವಿಶ್ವರೂಪನನ್ನು ಪ್ರೀತಿಯಿಂದ ಕರೆದು, ಎಲೈ ವಟುವೆ, ನಿನ್ನ ವಿನಯಾದಿ ಗುಣಗಳಿಗೆ ಸಂತುಷ್ಟನಾದೆನು ಎಂದು ಹೇಳಿ ಆತನಿಗೆ ವೇದಾಧ್ಯಯನ ಮಾಡಿಸಿ ಪಾಪರಹಿತನಾದ ವಟುವಿಗೆ ವೇದಾರ್ಥಗಳನ್ನು ವಿವಶ ವಿಶದವಾಗಿ ಬೋಧಿಸುವವನಾಗಿ ಮಂಡನ ಮಿಶ್ರನಿಗೆ ದಿನೇ ದಿನೇ ಸತ್ಕರ್ಮ ಮಾರ್ಗದಲ್ಲಿ ವಿಶೇಷವಾದ ಶ್ರದ್ಧೆಯುಂಟಾಗುವಂತೆ ಪೂರ್ಣಾಭಿಮಾನದಿಂದ ಅನುಗ್ರಹಿಸಿದನು. ವೇದೋಕ್ತವಾದ ಸದಾಚಾರ ಸಂಪನ್ನತೆಯ ಮಾರ್ಗದಲ್ಲಿ ಸರ್ವದಾ ನಡೆಯುತ್ತಲೂ ವೇದೋಕ್ತವಾದ ನಾನಾ ವಿಧ ಯಜ್ಞಗಳನ್ನು ಫಲಾಪೇಕ್ಷೆಯಿಲ್ಲದೆ, ಅಂದರೆ ಆಚರಿಸಲ್ಪಡುವ ಯಜ್ಞಾದಿ ಕರ್ಮಗಳಿಗೆ ಪ್ರತಿಫಲವನ್ನಾಗಿ ಐಹಿಕ ಭೋಗ ಅಥವಾ ಸ್ವರ್ಗ ಭೋಗ ಇವು ದೊರೆಯಲೆಂದು ಅಪೇಕ್ಷಿಸದೆ ದೇವತೆಗಳಿಗೆ ಸಂತುಷ್ಟಿಯನ್ನು ಉಂಟು ಮಾಡುತ್ತಲೂ ನಿರಂತರದಲ್ಲಿಯೂ ಅತಿಥಿಗಳನ್ನು ಆದರಿಸಿ ಪೂಜಿಸಿ ಅವರ ಸಂತುಷ್ಟಿಯನ್ನು ಎಸಗುತ್ತಲೂ ಪಿತೃದೇವತಾ ಸಂತುಷ್ಟಿಯನ್ನುಂಟು ಮಾಡುತ್ತಲೂ ಪಂಚವಿಧ ಯಜ್ಞಾಚರಣೆಯಿಂದ ಧರ್ಮವನ್ನು ಆಚರಿಸಿ ಗೃಹಸ್ಥಾಶ್ರಮ ಧರ್ಮಾಚರಣೆಯಿಂದ ಮನೋನೈರ್ಮಲ್ಯವನ್ನು ಹೊಂದಿ ನಿರ್ಮಲ ಚಿತ್ತದಿಂದ ವೈರಾಗ್ಯವನ್ನು ಪಡೆದು ಪ್ರವೃತ್ತಿ ಮಾರ್ಗದಿಂದ ಮೋಕ್ಷವನ್ನಾಚರಿಸುವ ಮಾರ್ಗ ವಿಧಾನವನ್ನು ಭಟ್ಟಪಾದ ಮುನಿಯು ವಿಶ್ವರೂಪನಿಗೆ ಅನುಗ್ರಹಿಸಿದನು. ಪ್ರಪಂಚದ ಉತ್ಪತ್ತಿಗೆ ಕರ್ಮವೇ ಕಾರಣವಾಗಿರುವುದು. ಕರ್ಮದ ದೆಸೆಯಿಂದ ಜಗತ್ತಿನ ಸಂರಕ್ಷಣಾ ವ್ಯಾಪಾರವು ನಿರ್ವಾಹವಾಗುತ್ತಿರುವುದು. ಪ್ರಪಂಚದಲ್ಲಿನ ಚರಾಚರ ಪದಾರ್ಥಗಳೆಲ್ಲವೂ ದಿನೇ ದಿನೇ ಲಯವನ್ನು ಹೊಂದುತ್ತಲಿರುವುದು ಕರ್ಮದಿಂದಲೇ ವಿನಃ ಬೇರೆಯಲ್ಲ. ಪರೀಕ್ಷಿಸಿದಲ್ಲಿ ಸಕಲರಿಗೂ ಕರ್ಮವು ಕರ್ತವ್ಯವಾಗಿರುವುದು, ಅಲ್ಲದೆ ಬಲವತ್ತರವಾಗಿರುವುದು. ಪಿಪೀಲಿಕಾದಿ ಅಂದರೆ ಇರುವೆಯಿಂದ ಹಿಡಿದು ಬ್ರಹ್ಮ ಪರ್ಯಂತರವಾಗಿ ಸರ್ವ ಪ್ರಾಣಿಗಳು ಕರ್ಮವನ್ನೇ ಆಶ್ರಯಿಸಿರುವವು. ಸಕಲವನ್ನು ತ್ಯಜಿಸಿ ಮೋಕ್ಷವನ್ನೈದುವೆನೆಂಬುವುದು ಕರ್ಮವೇ ಆಗಿರುವುದು. ಹೀಗಿರಲು ಕರ್ಮ ಪರಿತ್ಯಾಗ ಮಾಡುವೆನೆಂಬುದು ಅಸಾಧ್ಯವು. ಈ ಕರ್ಮಗಳಲ್ಲಿ ವಿಧಿವಿಹಿತವಾದ ಕರ್ಮಗಳೇ ಸತ್ಕರ್ಮಗಳೆನಿಸಿಕೊಳ್ಳುವವು. ಈ ಸತ್ಕರ್ಮಗಳೇ ಮೋಕ್ಷೈಕ ಸಾಧನವಾದವುಗಳಾದ್ದರಿಂದ ಕರ್ಮವು ಬ್ರಹ್ಮವೆನಿಸಿಕೊಳ್ಳುವುದೆಂದು ಭಟ್ಟಪಾದ ಮುನಿಯು ಬೋಧಿಸಿದನು. ಇತರ ಆಶ್ರಮಗಳಲ್ಲಿ ಇತರ ಎಲ್ಲ ಆಶ್ರಮಗಳಿಗೂ ಆಶ್ರಯ ಸ್ಥಾನವಾಗಿರುತ್ತಾ ಸಕಲ ಭೂತಗಳಿಗೂ ಉಪಕಾರ ಮಾಡುವುದಕ್ಕೆ ಅರ್ಹವಾಗಿರುವ ಪ್ರಯುಕ್ತ ಸರ್ವೋತ್ತಮವಾದುದೆಂದು ಎಣಿಸಲ್ಪಟ್ಟಿರುವ ಗೃಹಸ್ಥಾಶ್ರಮವನ್ನು ಪರಿಗ್ರಹಿಸಿ ತಾನು ಅಧ್ಯಯನ ಮಾಡಿದ ವೇದವನ್ನು ಇತರರಿಗೆ ಅಧ್ಯಯನ ಮಾಡಿಸುತ್ತಲೂ ಇತರರಿಂದ ಸತ್ಕರ್ಮಗಳನ್ನು ಮಾಡಿಸುತ್ತಲೂ ದೇವತೆಗಳಿಗೂ ಪಿತೃಗಳಿಗೂ ಋಷಿಗಳಿಗೂ ಸಂತುಷ್ಟಿಯನ್ನೆಸಗುತ್ತಲೂ ಯಜ್ಞಾಂಗವಾದ ಹೋಮಗಳಿಂದ ಸುರಸಂತುಷ್ಟಿಯನ್ನೆಸಗಿ ಸಂತುಷ್ಟನಾದ ದೇವತೆಗಳಿಂದ ಕಾಲಕಾಲಕ್ಕೆ ಮಳೆ ದೊರೆತು ಬೆಳೆಯಾಗಿ ಆ ಮೂಲಕವಾಗಿ ಸಕಲ ಪ್ರಾಣಿವರ್ಗಕ್ಕೆ ಉಪಕಾರವನ್ನೆಸಗುತ್ತಲೂ ಸಕಲ ಭೂತ ದಯಾಚರಣೆ ದಯಾಪರತೆಯಿಂದ ಬಲಿ ಸಮರ್ಪಣೆಯಂ ಮಾಡುತ್ತಲೂ ಅತಿಥಿಗಳನ್ನು ಪೂಜಿಸುತ್ತಲೂ ಸಹ ಗಾರ್ಗ ಗೃಹಸ್ಥ ಧರ್ಮದಲ್ಲಿ ನಡೆಯುವುದು ಪರಮ ಮೋಕ್ಷ ಸಾಧನವೆಂದು ಭಟ್ಟಪಾದಮುನಿಯು ಮಂಡನ ಮಿಶ್ರನಿಗೆ ಬೋಧಿಸಿದನು. ಈ ಪರಿಯಾಗಿ ಷಣ್ಮುಖ ಸ್ವಾಮಿಯು ಕಮಲ ಸಂಜಾತನಾದ ಮಂಡನ ಮಿಶ್ರನಿಗೆ ಜೈಮಿನಿ ಪ್ರೋಕ್ತವಾದ ಪೂರ್ವಮೀಮಾಂಸಾ ವಿಷಯ ವಿಷಯಾನೇಕವನ್ನು ವ್ಯಕ್ತವಾಗುವಂತೆ ವಿವರವಾಗಿ ಬೋಧಿಸಿ, ಎಲೈ ಪ್ರಿಯ ಶಿಷ್ಯನೇ, ನೀನು ಕರ್ಮಕಾಂಡವನ್ನು ಉದ್ಧರಿಸುವವನಾಗಿ ಗೃಹಸ್ಥಾಶ್ರಮ ಧರ್ಮದಲ್ಲಿ ಚಲಿಸುತ್ತಲಿದ್ದುದೇ ಆದರೆ ನಿನ್ನಲ್ಲಿಗೆ ಸಾಕ್ಷಾತ್ ಪರಶಿವನು ದಯಮಾಡಿ ಅನುಗ್ರಹಿಸುವನು. ಇನ್ನು ನೀನು ನಿನ್ನ ತಂದೆ ತಾಯಿಗಳ ಸಮೀಪವಂ ಕುರಿತು ತೆರಳೆಂದು ಅನುಜ್ಞೆಯಂ ಕೊಟ್ಟನು. ಈ ವಿಧವಾಗಿ ಗುರುವು ಅನುಗ್ರಹಿಸಿದುದನ್ನು ಬ್ರಹ್ಮನು ಲಾಲಿಸಿ ಮಹದಾಜ್ಞಾ ಪ್ರಕಾರವಾಗಿ ನಡೆಯುವೆನೆಂದು ಗುರುಚರಣಾರವಿಂದದಲ್ಲಿ ಅಭಿವಂದಿಸಿ ತರುವಾಯ ತನ್ನ ಸಹಾಧ್ಯಾಯಿಗಳೆಲ್ಲರನ್ನೂ ಗೌರವಿಸಿ ಸಕಲರಿಂದಲೂ ಲಬ್ಧಾನುಜ್ಞಾನ ಲಬ್ಧಾನುಜ್ಞನಾಗಿ ಗುರುಕುಲ ವಾಸದಿಂದ ವಿನಯಾನ್ವಿತನಾಗಿ ಹೊರಟು ತನ್ನ ತಾಯಿ ತಂದೆ ಮತ್ತು ಬಾಂಧವರನ್ನು ಸ್ಮರಿಸುತ್ತಾ ಮಾರ್ಗವನ್ನು ಸೌಲಭ್ಯವಾಗಿ ಕಳೆದು ತನ್ನ ವಾಸಸ್ಥಳವಾದ ಮಾಹಿಷ್ಮತಿ ಪುರವಂ ಕುರಿತು ಶೀಘ್ರವಾಗಿ ಬರುತ್ತಲಿದ್ದನು. ಇತ್ತ ಮಾಹಿಷ್ಮತಿಯಲ್ಲಿ ಹಿಮಮಿತ್ರ ಭಟ್ಟಾಚಾರ್ಯನು ತನ್ನ ಮನಸ್ಸಿನಲ್ಲಿ ಪ್ರೇಮಪಾತ್ರ ಪುತ್ರನನ್ನು ಸ್ಮರಿಸುತ್ತಾ ತನ್ನ ಪತ್ನಿಯಿಂದೊಡಗೂಡಿ ಮಗನ ಅಗಲುವಿಕೆಗಾಗಿ ಪರಿತಪಿಸುತ್ತಲಿರಲು ಮನಸ್ಸಿನ ಖೇದವು ಪರಿಹಾರವಾಗುವಂತೆ ಅತ್ಯುತ್ತಮವಾದ ಅಂಗಶಕುನಗಳಾಗುತ್ತಲಿರಲು ಸಂತೋಷಭರಿತಾಂತಃಕರಣನಾಗಿ ಗಿರಿಜಾವಲ್ಲಭನ ಅಡಿದಾವರೆಗಳನ್ನು ಧ್ಯಾನಿಸುತ್ತಾ ಸುಶಕುನ ಫಲರೂಪನಾದ ಪುತ್ರಾಗಮನವನ್ನು ನಿರೀಕ್ಷಿಸುತ್ತಲಿದ್ದನು. ಈ ಸಮಯದಲ್ಲಿ ಸಕಲ ದೇವತಾ ಸಮೂಹ ವಂದಿತ ಪಾದ ಕಮಲಯುಗಳನಾದ ವಿಧಾತನ ಅಂಶ ಸಂಭೂತನಾದ ಮಂಡನ ಮಿಶ್ರನು ಮನೆಯಂ ಪ್ರವೇಶಿಸಿ ಜನನಿ ಜನಕರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಗಳಂ ಜೋಡಿಸಿಕೊಳ್ಳುವವನಾಗಿ ವಿನಯೋಪೇತನಾಗಿ ನಿಂತನು. ಮಾತಾ ಪಿತೃಗಳು ಪುತ್ರಾಗಮನವನ್ನು ಕಾಣುತ್ತಾ ಕಣ್ಣುಗಳಿಂದ ಆನಂದ ಬಾಷ್ಪವು ಉರುಳುತ್ತಲಿರಲು ಮಗನನ್ನು ಪ್ರೇಮದಿಂದ ಆಲಿಂಗಿಸಿ ಸಂತೋಷಾತಿಶಯದಿಂದ ಚಂದ್ರನನ್ನು ಕಂಡ ಸಮುದ್ರದಂತೆ ಸಂಭ್ರಮಿಸಿ ಸಂಭ್ರಮ ಸಮುದ್ರದಲ್ಲಿ ಓಲಾಡುತ್ತಲಿದ್ದರು. ಹಿಮಮಿತ್ರ ಭಟ್ಟಾಚಾರ್ಯನು ಆತನ ಪತ್ನಿಯೂ ಸಹ ಮಗನನ್ನು ಸೆಳೆದು ಆಲಂಗಿಸಿ ಕ್ಷಣೇ ಕ್ಷಣೇ ಆತನ ಶರೀರವನ್ನು ತಡವರಿಸಿ ಮುದ್ದಾಡಿ ಮತ್ತೆ ಮತ್ತೆ ಸೆಳೆದು ತೊಡೆಯ ಮೇಲೆ ಕೂರಿಸಿಕೊಳ್ಳುವವರಾಗಿ ಕಣ್ಣುಗಳು ತೃಪ್ತಿಯಂ ತಾಳುವಂತೆ ಪುನಃ ಪುನಃ ನೋಡಿ ಸಂಭ್ರಮಿಸಿ ಪರಮ ಸಂತೋಷಾಂಬುನಿಧಿಯಲ್ಲಿ ಮುಳುಗಿ ತೇಲುತ್ತಲಿರುವರು.
ತರುವಾಯ ಮಗನನ್ನು ಕುರಿತು ತಂದೆ ತಾಯಿಗಳು ಸಂಪ್ರೀತಿಯಿಂದೊಡಗೂಡಿದವರಾಗಿ, ಎಲೈ ಮಗನೇ, ಮಹಾನುಭಾವನಾದ ಗುರುವರನ ಪಾದಪದ್ಮಗಳನ್ನು ನೀನು ಸಂಪೂರ್ಣವಾದ ಭಕ್ತಿಭಾವದಿಂದೊಡಗೂಡಿದವನಾಗಿ ಸೇವಿಸಿ ಆತನ ಪೂರ್ಣಾನುಗ್ರಹದಿಂದ ವೇದವೇದಾರ್ಥಗಳನ್ನು ಅರಿತವನಾದೆಯ. ಈ ಜಗತ್ತಿನಲ್ಲಿ ಉತ್ತಮರಾದ ಜನರಿಂದ ಆಚರಿಸಲ್ಪಡಬೇಕಾದ ಉತ್ಕೃಷ್ಟವಾದ ಮಾರ್ಗವು ನಿನ್ನಿಂದ ತಿಳಿಯಲ್ಪಟ್ಟಿದೆ ಎಂದು ಪ್ರಶ್ನೆ ಮಾಡಿದರು. ಇದನ್ನು ಲಾಲಿಸಿ ಮಂಡನ ಮಿಶ್ರನು ಮಾತಾಪಿತೃ ಸನ್ನಿಧಾನದಲ್ಲಿ ಅತ್ಯಂತ ವಿನಯದಿಂದ ತಲೆಯಂ ಬಾಗಿಸಿ ನಿಂತು ಅಪರ ದೇವತಾ ಸ್ವರೂಪರಾದ ತಮ್ಮಗಳ ಪಾದಪುಂಡರೀಕಗಳ ವಾ ಮಹದನುಗ್ರಹದಿಂದ ಲೋಕಹಿತಾರ್ಥವಾಗಿ ಕರ್ಮಕಾಂಡವನ್ನು ಉದ್ಧರಿಸಿದವನಾಗಿಯೂ ನಾಸ್ತಿಕವಾದದಿಂದ ಪ್ರಪಂಚದ ಸಮಸ್ತ ಜನರನ್ನು ಭ್ರಾಂತಿಯಲ್ಲಿ ಮುಳುಗಿಸಿ ದೈವ ದೂರರನ್ನಾಗಿಯೂ ಸದ್ಗತಿಹೀನರನ್ನಾಗಿಯೂ ಮಾಡಿದ ಬೌದ್ಧರನ್ನು ನಾಮಾವಶೇಷರನ್ನಾಗಿ ಮಾಡಿ ವೇದ ಮತವನ್ನು ಜೀರ್ಣೋದ್ಧಾರ ಮಾಡಿದವನಾಗಿಯೂ ಸಕಲ ಸಜ್ಜನ ಸಮೂಹ ವಂದ್ಯನಾಗಿಯೂ ಪ್ರಸಿದ್ಧವಾಗಿ ಪ್ರಸಿದ್ಧನಾಗಿರುವ ಪರಮಪೂಜ್ಯನಾದ ಭಟ್ಟಪಾದಮುನಿಯ ಸಾನ್ನಿಧ್ಯವನ್ನು ನಾನು ಸೇರಿದೆನು. ನಾಸ್ತಿಕ ಮತಧ್ವಂಸಕನಾದ ಭಟ್ಟಪಾದಾಚಾರ್ಯನು ವಿಶೇಷ ಪ್ರೇಮದಿಂದ ಸಕಲ ವೇದಾರ್ಥಗಳನ್ನು ಅತಿಶಯನಾಗಿ ನನಗೆ ಬೋಧಿಸಲು ನಾನು ಸಂಪೂರ್ಣವಾಗಿ ಗ್ರಹಿಸಿದೆನು. ಲೋಕದಲ್ಲಿ ಅತ್ಯುತ್ತಮವಾದ ಗೃಹಸ್ಥಾಶ್ರಮ ಧರ್ಮವನ್ನು ಅವಲಂಬಿಸಿ ವರ್ತಿಸುವುದು ಮನುಷ್ಯನಿಗೆ ಸುನೀತಿ ಎಂದು ಮತ್ತು ಶಾಶ್ವತ ಮೋಕ್ಷ ಪ್ರದಾಯಕವೆಂದು ಆ ಮಹಾತ್ಮನು ನನಗೆ ಕರುಣಿಸಿದನು. ಹೀಗೆಂದು ಹೇಳಲು ಗೃಹಸ್ಥ್ಯ ಧರ್ಮವನ್ನು ಅವಲಂಬಿಸಲು ಗುರುವಿನಿಂದ ಅನುಜ್ಞೆಯಂ ಪಡೆದು ಮನೆಗೆ ಬಂದ ಮಗನನ್ನು ನೋಡಿ ಹಿಮಮಿತ್ರ ಭಟ್ಟಾಚಾರ್ಯನು ಪರಮ ಸಂತೋಷಭರಿತನಾದನು. ತಾಯಿಯು ಆನಂದ ಪಡುತ್ತಿದ್ದಳು. ಇಂತಹ ಪಂಡಿತೋತ್ತಮನಾಗಿಯೂ ವಿನೀತನಾಗಿಯೂ ಇರುವ ಸುಪುತ್ರನು ಜನಿಸಿದುದರಿಂದ ವಂಶಕ್ಕೆ ವಿಶೇಷ ಕೀರ್ತಿಯುಂಟಾದುದೆಂದು ಬಾಂಧವರೆಲ್ಲೂ ಬಾಂಧವರೆಲ್ಲರೂ ಸಂಭ್ರಮಾನ್ವಿತರಾಗುತ್ತಲಿರಲು ಮಂಡನ ಮಿಶ್ರನನ್ನು ಸಕಲ ಸಜ್ಜನರು ಕೊಂಡಾಡುತ್ತಲಿದ್ದರು. ಈ ವಿಧವಾಗಿ ಸಮಸ್ತ ಬಾಂಧವರಿಗೂ ವಿಶೇಷವಾದ ಸಂತೋಷವನ್ನು ಉಂಟು ಮಾಡುವವನಾಗಿ ಅನೇಕ ಶಿಷ್ಯ ಸಮೂಹಕ್ಕೆ ಪ್ರೇಮದಿಂದ ವೇದಾಧ್ಯಯನವನ್ನು ಮಾಡಿಸುವವನಾಗಿ ನಿರಂತರದಲ್ಲಿಯೂ ಮನಸ್ಸಿನಲ್ಲಿ ಗಿರಿಜಾಲೋಲನಾದ ಪರಮೇಶ್ವರನ ಪಾದ ಸರಸೀರುಹ ಯುಗ್ಮವನ್ನು ಧ್ಯಾನಿಸುವವನಾಗಿ ಅಪಾರ ಮಹಿಮನಾದ ಬ್ರಹ್ಮನು ಮನುಷ್ಯರೂಪಿನಿಂದ ಪ್ರಕಾಶಿಸುತ್ತಲಿದ್ದನು. ಇಲ್ಲಿ ಹೀಗಿರಲು, ಎಲೈ ತಾಪಸೋತ್ತಮನೇ, ಶೌನಕನೇ, ಕೇಳು.
ಸತ್ಯಲೋಕದಲ್ಲಿ ಬ್ರಹ್ಮಸಭೆಯಲ್ಲಿ ನಡೆದ ಆಶ್ಚರ್ಯಕರವಾದ ಸಂಗತಿಯೊಂದನ್ನು ಏನು ಹೇಳುವುದು? ಸಾಕ್ಷಾತ್ ವಾಗ್ದೇವಿಯು ಅಪರಾಧವನ್ನೆಸಗಿದವಳಾಗಿ ಭೂಲೋಕದಲ್ಲಿ ಮನುಷ್ಯ ಸ್ತ್ರೀಯಾಗಿ ಜನಿಸುವಂತೆ ಶಾಪಗ್ರಸ್ತಳಾದಳು ಎಂದು ಸೂತಮುನಿಯು ಹೇಳುತ್ತಿದ್ದನು. ಒಂದು ದಿನ ಮಹಾನುಭಾವನಾದ ಪಿತಾಮಹನ ಸಭೆಯಲ್ಲಿ ಯತಿಕುಲವರೇಣ್ಯನಾದ ದೂರ್ವಾಸ ಮುನಿಪತಿಯು ಸಂಭ್ರಮಾನ್ವಿತನಾಗಿ ವೇದಾಧ್ಯಯನವನ್ನು ಮಾಡುತ್ತಲಿರಲು ಪ್ರಮಾದವಾಗಿ ಒಂದು ಕಡೆಯಲ್ಲಿ ಸ್ವರಲೋಪವಾಯಿತು. ಇದನ್ನು ಕೇಳಿದವಳಾಗಿ ವಿದ್ಯಾದಾಯಕಿಯಾದ ವಾಗ್ದೇವಿಯು ದೂರ್ವಾಸ ಮುನಿಯನ್ನು ನೋಡಿದವಳಾಗಿ ಹಾಸ್ಯ ಮಾಡಿ ನಕ್ಕಳು. ಈ ಪರಿಯಾಗಿ ಶಾರದಾದೇವಿಯು ತನ್ನನ್ನು ಹಾಸ್ಯ ಮಾಡಿ ನಕ್ಕುದನ್ನು ಉಗ್ರ ಸ್ವಭಾವದ ದೂರ್ವಾಸ ಮುನಿಯು ಕಂಡು ಕೋಪಾಗ್ನಿಯು ಹೆಚ್ಚಿ ಕಣ್ಣುಗಳು ಕೆಂಡದಂತಾಗಿ ಕ್ರೋಧಾಗ್ನಿ ತಾಪದಿಂದ ಕಮಂಡಲೋದಕವು ಕಾಯ್ದು ಕುದಿಯುತ್ತಲಿರಲು ಆ ಬ್ರಹ್ಮನ ಹೆಂಡತಿಯ ದುರಹಂಕಾರವನ್ನು ಒಂದೇ ನಿಮಿಷದಲ್ಲಿ ಅಡಗಿಸುವೆನೆಂದು ಆರ್ಭಟಿಸಿ ಶಾಪಹಸ್ತವನ್ನೆತ್ತಿ, ಎಲೈ ವಾಗ್ದೇವಿಯೇ, ನೀನು ಭೂಲೋಕದಲ್ಲಿ ಮನುಜ ಸ್ತ್ರೀಯಾಗಿ ಜನಿಸೆಂದು ಶಪಿಸಿದನು. ಹೀಗೆ ಶಾಪಗ್ರಸ್ತಳಾಗಿ ಶಾರದೆಯು ತನ್ನಲ್ಲಿ ತಾನು ಮರುಗುವವಳಾಗಿ, ಆಹಾ, ನಾನು ಸೃಷ್ಟಿಕರ್ತನ ಪತ್ನಿಯೆಂದು ಗೌರವಿಸಿ ಸೃಷ್ಟಿಕರ್ತನ ಪತ್ನಿಯೆಂದು ಗರ್ವಿಸಿ ನನ್ನನ್ನು ನಾನು ಸರ್ವಜ್ಞಳೆಂದು ಭಾವಿಸಿಕೊಳ್ಳುವವಳಾಗಿ ಮಹಾಮಹಿಮೋನ್ನತನಾದ ಈತನನ್ನು ಸಾಕ್ಷಾತ್ ಜಗತ್ಪತಿಯಾದ ಪರಮೇಶ್ವರನೆಂದು ತಿಳಿಯದಾದೆನು. ವಾಸ್ತವದಲ್ಲಿ ದೂರ್ವಾಸರು ಪರಶಿವನ ಅವತಾರವಾಗಿರುತ್ತಾರೆ. ಈ ಮಹಾತ್ಮನ ಯೋಗ್ಯತಾ ವಿಶೇಷವನ್ನು ಅರಿಯದೆ ಪ್ರಮಾದವಾದ ಅಪಸ್ವರವು ಬಂದುದಕ್ಕಾಗಿ ಬಹುಜನರ ಮಧ್ಯೆ ಈ ತಪೋಧನನನ್ನು ಹಾಸ್ಯ ಮಾಡಿದ ನನಗೆ ಈ ಘೋರ ಶಾಪವು ವಿಹಿತವಾದುದೇ ಸರಿ ಎಂದು ತಿಳಿದು ಮಹಾತ್ಮನಾದ ಹರಮುನಿಯ ಪಾದಪದ್ಮಗಳಿಗೆ ನಮಸ್ಕರಿಸಿ, ಅಂದರೆ ದೂರ್ವಾಸರ ಪಾದಪದ್ಮಗಳಿಗೆ ನಮಸ್ಕರಿಸಿ, ಎಲೈಯತಿ ಶ್ರೇಷ್ಠನೇ, ನನ್ನ ಸರ್ವಾಪರಾಧವನ್ನು ಮನ್ನಿಸೆಂದು ಬೇಡಿ ಆತನ ಕೋಪವನ್ನು ಶಾಂತಗೊಳಿಸಿ ದಯೆಯಿಂದ ಶಾಪ ಪರಿಹಾರ ಸಾಧನವನ್ನು ಅನುಗ್ರಹಿಸೆಂದು ದೈನ್ಯದಿಂದ ಬೇಡಿಕೊಳ್ಳುತ್ತಲಿರಲು ಮುಂದೆ ಕಾಲಾನುಕಾಲದಲ್ಲಿ ಕಾಲಕಾಲನಾದ ಪರಮೇಶ್ವರನು ಯತಿರೂಪವನ್ನು ಅಂಗೀಕರಿಸಿ ಭೂಲೋಕದಲ್ಲಿ ಜ್ಞಾನಮಾರ್ಗವನ್ನು ಬೋಧಿಸುತ್ತಲಿರುವಾಗೆ ಆತನು ವಾಗ್ವಾದದಲ್ಲಿ ನಿನ್ನನ್ನು ಜಯಿಸಲು ಆಗ್ಗೆ ಈ ಶಾಪ ಪರಿಹಾರವೆಂದು ದೂರ್ವಾಸ ಮುನಿಪತಿಯು ಕರುಣಿಸಿದನು. ಈ ರೀತಿಯ ಯತಿಕುಲಾಗ್ರಗಣ್ಯನು ಶಾರದಾಂಬೆಗೆ ವಿಶಾಪವನ್ನು ಅನುಗ್ರಹಿಸಿ ಬ್ರಹ್ಮನನ್ನು ಬೀಳ್ಕೊಂಡು ತನ್ನ ಆಶ್ರಮವನ್ನು ಕುರಿತು ತೆರಳಿದನು. ಲೋಕವಿಭುವಾದ ಪರಮೇಶ್ವರನ ಆಜ್ಞಾ ಪ್ರಕಾರ ಕರ್ಮಕಾಂಡೋದ್ಧರಣಕ್ಕಾಗಿ ಸೃಷ್ಟಿಕರ್ತನಾದ ವಿಧಾತನು ಪೃಥ್ವಿಯಲ್ಲಿ ಮಂಡನ ಮಿಶ್ರಾಭಿಧಾನದಿಂದ ನರರೂಪವನ್ನು ಅಂಗೀಕರಿಸಲು ಆತನಿಗೆ ಪತ್ನಿಯಾಗಿ ಜಗತ್ತಿಗೆ ಪರಮೋಪಕಾರವನ್ನು ಉಂಟುಮಾಡುವ ಉದ್ದೇಶದಿಂದ ವಾಗ್ದೇವಿಯು ಭೂಲೋಕದಲ್ಲಿ ಅವತರಿಸಿದಳು.
ಪರಹಿತಾರ್ಥವಾಗಿ ಪ್ರವಹಿಸುವ ಅನೇಕ ನದಿಗಳಲ್ಲಿ ಸುಪ್ರಸಿದ್ಧವಾಗಿಯೂ ಶ್ರೋಣಚ್ಛವಿಯಿಂದ ವಿರಾಜಿಸುವ ಶಿಲೆಗಳಿಂದ ಶೋಭಿಸುವುದಾಗಿಯೂ ಇರುವ ಶೋಣಾ ನದಿ ತೀರದಲ್ಲಿನ ಬ್ರಾಹ್ಮಣಾಗ್ರಹಾರದಲ್ಲಿ ವಾಸಿಸುವ ಬ್ರಾಹ್ಮಣೋತ್ತಮನಾದ ವಿಷ್ಣುಮಿತ್ರ ಭಟ್ಟಾಚಾರ್ಯನಿಗೆ ಪುತ್ರಿಯಾಗಿ ವಾಗ್ದೇವಿಯು ಉಭಯ ಸರಸ್ವತೀ ದೇವಿ ಎಂಬ ಹೆಸರಿನಿಂದ ಅವತರಿಸಿದಳೆಂದು ಸೂತಮುನಿಯು ಮೃದುಮಧುರವಾದ ವಾಕ್ಸರಣಿಯಿಂದ ಶೌನಕಾದಿಗಳಿಗೆ ವಿವರಿಸಿದನು. ಹೀಗೆ ಜನಿಯಿಸಿ ಶೈಶವದಲ್ಲಿ ತಾಯಿ ತಂದೆಯರಿಗೆ ಅತುಲಾನಂದವನ್ನು ಉಂಟುಮಾಡುತ್ತಾ ಶುಕ್ಲಪಕ್ಷದ ಚಂದ್ರಮನಂತೆ ದಿನದಿನಕ್ಕೆ ಅಭಿವೃದ್ಧಿಯಂ ತಾಳಿದವಳಾಗಿ ಸಂಭ್ರಮದಿಂದ ಶೈಶವವನ್ನು ಕಳೆದು ಬಾಲ್ಯಾವಸ್ಥೆಯಲ್ಲಿ ಪದಾರ್ಪಣವಂ ಮಾಡಿ ತನ್ನ ತಂದೆಯಾದ ವಿಷ್ಣುಮಿತ್ರ ಭಟ್ಟಾಚಾರ್ಯನಿಂದ ಉಭಯ ಸರಸ್ವತಿ ದೇವಿಯು ಸಕಲ ವಿದ್ಯೆಯನ್ನು ಅಭ್ಯಾಸ ಮಾಡಿದಳು. ಸಮಸ್ತ ವೇದವೇದಾರ್ಥಗಳು, ಅಷ್ಟಾದಶ ಪುರಾಣಗಳು, ಸಕಲ ಕಾವ್ಯಗಳು, ವ್ಯಾಕರಣಶಾಸ್ತ್ರವು, ತರ್ಕಶಾಸ್ತ್ರವು, ಸರ್ವೋತ್ತಮವಾದ ವೇದಾಂತವು, ಪ್ರತ್ಯಕ್ಷ ನಿದರ್ಶನವಾದ ಗಣಿತಶಾಸ್ತ್ರವು, ಶ್ರೇಷ್ಠವಾದ ಕವಿತಾ ಚಾತುರ್ಯವು ಮತ್ತು ಸಂಗೀತಶಾಸ್ತ್ರವೇ ಮೊದಲಾದ ಸಕಲ ವಿದ್ಯಾ ಸಮೂಹವೂ ಸಹ ವಿದ್ಯಾದಿ ದೇವತೆಯಾದ ವಾಗ್ದೇವಿಯ ಒಡನೆಯೇ ಬಂದು ನೆಲೆಗೊಂಡಿರುವಂತೆ ಉಭಯ ಸರಸ್ವತಿ ದೇವಿಯು ದೇವಾಂಶದಲ್ಲಿಯೂ ನರಾಂಶದಲ್ಲಿಯೂ ಸರಸ್ವತಿಯೇ ಆಗಿ ಸಕಲ ವಿದ್ಯಾ ಪಾರಂಗತೆಯಿಂದ ಶೋಭಿಸುತ್ತಲಿದ್ದಳು. ಸಕಲರಲ್ಲಿಯೂ ತೋರಿಸುವ ವಿನಯ, ಸಕಲರನ್ನು ಸಂತೋಷಗೊಳಿಸುವ ಸದ್ಗುಣ, ಸಕಲ ಬಂಧುಗಳಲ್ಲಿಯೂ ವಿಶೇಷವಾದ ಸಂಪ್ರೀತಿ, ತಾಯಿ ತಂದೆಯರ ಆಜ್ಞೆಯನ್ನು ಯಾವಾಗಲೂ ಮೀರದಿರುವ ಶುಭತರವಾದ ನೀತಿ, ಸಕಲರೂ ಮೆಚ್ಚುವಂತಿರುವ ಸದಾಚಾರ ಸಂಪನ್ನತೆ, ವಿಶೇಷವಾದ ಸೌಂದರ್ಯ, ಸಕಲ ವಿದ್ಯಾ ಪ್ರವೀಣತೆ, ಇವುಗಳೆಲ್ಲವನ್ನೂ ಏಕತ್ರ ಸಮ್ಮಿಳಿತವಾಗಿ ಸೇರಿಕೊಂಡಿರಲು ಸಕಲ ಜನರು ಆಶ್ಚರ್ಯ ಪ್ರಮೋದಗಳನ್ನು ಹೊಂದುವಂತೆ ವಿಷ್ಣುಮಿತ್ರ ಪುತ್ರಿಯಾದ ಉಭಯ ಸರಸ್ವತಿಯು ಪ್ರಕಾಶಿಸುತ್ತಲಿದ್ದಳು. ಈ ರೀತಿಯಾಗಿ ಉಭಯ ಸರಸ್ವತೀ ದೇವಿಯು ಸಕಲ ಸಜ್ಜನರ ಮನಸ್ಸಿಗೆ ಪ್ರೀತಿಯನ್ನುಂಟು ಮಾಡುವ ನೀತಿಯಿಂದೊಡಗೂಡಿದವಳಾಗಿ ಪ್ರಖ್ಯಾತಿಯನ್ನು ಪಡೆದು ತನ್ನ ತಂದೆಯ ಮನೆಯಲ್ಲಿದ್ದು ಪರಶಿವನ ಆಜ್ಞೆಯಂ ಪಡೆದು ಲೋಕೋಪಕಾರಾರ್ಥವಾಗಿ ಚತುರ್ಮುಖನಾದ ಬ್ರಹ್ಮದೇವನು ಭೂಲೋಕದಲ್ಲಿ ಬ್ರಾಹ್ಮಣಪುತ್ರನಾಗಿ ಅವತರಿಸುವುದನ್ನು ಅರಿತವಳಾಗಿ ಆ ಮಹಾನುಭಾವನನ್ನು ತಾನು ಸೇರಿ ಆತನ ಪಾದ ಪಯೋಜಗಳನ್ನು ಸೇವಿಸುವ ಇಚ್ಛೆಯುಳ್ಳವಳಾಗಿದ್ದಳು. ವಿಷ್ಣುಮಿತ್ರ ಭಟ್ಟಾಚಾರ್ಯನ ಮನೆಯಲ್ಲಿ ಸರಸ್ವತೀ ದೇವಿಯು ಹೀಗಿರಲು ಅತ್ತ ಮಾಹಿಷ್ಮತಿಯಲ್ಲಿ ಹಿಮಮಿತ್ರ ಭಟ್ಟಾಚಾರ್ಯ ಮಂದಿರದಲ್ಲಿ ಮಂಡನಮಿಶ್ರ ಪಂಡಿತನು ಉಭಯ ಸರಸ್ವತಿಯ ಗುಣ, ರೂಪ ಮತ್ತು ಸೌಶೀಲ್ಯಾದಿ ವಿವರಣೆಯನ್ನು ಜನಜನಿತವಾಗಿ ಕೇಳಿ ತನ್ನ ಮನಸ್ಸಿನಲ್ಲಿ ಆ ಬಾಲಕಿಯನ್ನು ಹೊಂದಬೇಕೆಂಬ ಅಪೇಕ್ಷೆಯಿಂದೊಡಗೂಡಿ ನಿರಂತರದಲ್ಲಿಯೂ ಆಕೆಯನ್ನೇ ಸ್ಮರಿಸುತ್ತಾ ವಿರಹ ವ್ಯಥೆಗೆ ಮನಸ್ಸನ್ನು ತೆತ್ತವನಾಗಿ ನಿದ್ರಾಹಾರಾದಿಗಳಂ ತೊರೆದು ಬಹುಮಟ್ಟಿಗೆ ಮನಸ್ಸಿನಲ್ಲಿ ಮರುಗುತ್ತಲಿದ್ದನು.
ಸದ್ಗುಣವತಿಯಾದ ಉಭಯ ಸರಸ್ವತಿಯು ನನಗೆ ದೊರೆಯುವುದು ಹೇಗೆ? ನನ್ನ ಮನಸ್ಸಿನ ವ್ಯಥೆಯನ್ನು ಯಾರು ಪರಿಹರಿಸುವರು? ಯಾರೊಡನೆ ನಾಚಿಕೆಯನ್ನು ತೊರೆದು ನನ್ನ ಮನೋವ್ಯಥೆಯನ್ನು ಹೇಳಿಕೊಳ್ಳಲಿ? ಯಾರೊಡನೆಯೂ ಹೇಳಿಕೊಳ್ಳದಿದ್ದಲ್ಲಿ ನನ್ನ ಮನೋರಥವು ಈಡೇರುವ ಬಗೆಯಾದರೂ ಹೇಗೆ? ಮನೋರಥವು ನೆರವೇರದಿದ್ದರೆ ಸಹಿಸುವುದಾದರೂ ಹೇಗೆ? ಹೀಗೆಂದು ಮಂಡನಮಿಶ್ರ ಪಂಡಿತನು ನಿರಂತರದಲ್ಲಿಯೂ ತನ್ನ ಮನಸ್ಸಿನಲ್ಲಿಯೇ ಮರುಗುತ್ತಲಿರುವನು. ಮಂಡನಮಿಶ್ರ ಪಂಡಿತನು ವಿ ಪರಮ ವಿವೇಕಶಾಲಿಯಾದಾಗ್ಯೂ ವಿಶೇಷವಾದ ವಿರಹಕ್ಕೆ ಅವಕಾಶ ಕೊಟ್ಟು ನಿದ್ರಾಹಾರಗಳನ್ನು ತೊರೆದು ಪ್ರತಿದಿನವೂ ತಪಿಸಿ ಬಳಲುತ್ತಾ ಆತನ ದೇಹವು ದಿನೇ ದಿನೇ ಕೃಶವಾಗುತ್ತಾ ಬರಲು ತಾಯಿಯು ಮಗನ ಈ ಪರಿಯ ಸ್ಥಿತಿಯನ್ನು ಕಂಡು ತನ್ನ ಹೃದಯಕ್ಕೆ ಶೂಲ ನೆಟ್ಟಂತಾಗಿ ಮರುಗುತ್ತಾ ಮಗನ ಮನೋವ್ಯಥೆಯ ಕಾರಣವನ್ನು ತಿಳಿಯಲು ಮಗನಂ ಕುರಿತು ಈ ರಿಪರಿಯಾಗಿ ಮಾತನಾಡಿದಳು. ಎಲೈ ಕುಮಾರನೇ, ವಿಶ್ವರೂಪನೇ, ನಿನ್ನ ಮನಸ್ಸಿಗೆ ಏತರಿಂದ ನೋವುಂಟಾಗಿರುವುದು? ಮನಸ್ಸಿನಲ್ಲಿ ಏನನ್ನು ಅಪೇಕ್ಷಿಸಿರುವೆ? ದುರ್ಘಟನವಾಗಿರುವುದು ಏನು? ನಿನ್ನ ದೇಹವು ಏತಕ್ಕೆ ವಿಪರೀತ ಕೃಶವಾಗಿ ಬಳಲಿರುವುದು? ನಿನ್ನ ಮನೋವ್ಯಥೆಯನ್ನು ಸ್ವಲ್ಪವೂ ವಂಚಿಸದೆ ನನ್ನೊಡನೆ ತಿಳಿಸೆಂದು ಅತ್ಯಂತ ಕರುಣದಿಂದ ಮಗನನ್ನು ಪ್ರಶ್ನೆ ಮಾಡಿದಳು. ತಾಯಿಯು ಹೀಗೆ ದಯಾ ಸಮನ್ವಿತಳಾಗಿ ಪ್ರಶ್ನೆ ಮಾಡಲು ವಿಶ್ವರೂಪನು ಜನನಿಯ ಸಮೀಪದಲ್ಲಿ ನಿಂತು ನಾಚಿಕೆಯಿಂದ ತಲೆಯಂ ತಗ್ಗಿಸಿದವನಾಗಿ, ಎಲವು ಜನನಿಯೇ, ಲಾಲಿಸು. ಪ್ರಸಿದ್ಧವಾದ ಶೋಣಭದ್ರವೆಂಬುವ ನದಿ ತೀರದಲ್ಲಿನ ಬ್ರಾಹ್ಮಣಾಗ್ರಹಾರದಲ್ಲಿ ವಾಸ ಮಾಡುತ್ತಲಿರುವ ವಿಪ್ರೋತ್ತಮನಾದ ವಿಷ್ಣುಮಿತ್ರ ಭಟ್ಟಾಚಾರ್ಯನೆಂಬುವವನ ಪುತ್ರಿಯಾದ ಉಭಯ ಸರಸ್ವತಿ ಎಂಬ ಕನ್ಯೆಯ ಗುಣಶೀಲಗಳನ್ನು ಕೇಳಿದ ಮಾತ್ರದಲ್ಲಿ ಆ ಕನ್ಯೆಯು ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ಆಕರ್ಷಿಸಿ ಬರಿಯ ಡಿಂಬವನ್ನು ಮಾತ್ರ ಇಲ್ಲಿ ಉಳಿಸಿರುವಳು. ಎಲೆ ತಾಯಿಯೇ, ಲಾಲಿಸು. ನೀನು ಪೂರ್ಣಾನುಗ್ರಹವಿಟ್ಟು ಸರ್ವ ಪ್ರಯತ್ನದಿಂದಲೂ ಆ ಕನ್ಯಾಮಣಿಯನ್ನು ನನಗೆ ಸಂಘಟನೆ ಮಾಡಿದಲ್ಲಿ ನನ್ನ ದೇಹದಲ್ಲಿ ಪ್ರಾಣವು ಉಳಿಯುವುದು, ಅನ್ಯತ್ರ ಖಂಡಿತವಾಗಿ ಉಳಿಯಲಾರದು. ಆದುದರಿಂದ ಜನಯಿತ್ರಿಯೇ, ನನ್ನನ್ನು ವಿಕಾರ ಮನಸ್ಕನೆಂದು ಭಾವಿಸಿ ತಿರಸ್ಕರಿಸದೆ ಆ ಕನ್ಯೆಯನ್ನು ತಂದು ನನಗೆ ವಿವಾಹ ಮಾಡಿ ನನ್ನನ್ನು ಸಂರಕ್ಷಿಸು ಎಂದು ಕಮಲ ಸಂಜಾತಾಂಶ ಸಂಭೂತನಾದ ಮಂಡನ ಮಿಶ್ರನು ತಾಯಿಗೆ ಮತ್ತೆ ಮತ್ತೆ ನಮಸ್ಕರಿಸುವವನಾಗಿ ದೈನ್ಯದಿಂದ ಪ್ರಾರ್ಥಿಸಿಕೊಂಡನು. ಮಗನ ಮನಸ್ಸಿನ ಪರಿತಾಪವಂ ತಿಳಿದು ತಾಯಿಯು ದುಃಖಾಶ್ರುಪೂರಿತ ನಯನೆಯಾಗಿ ಮಗನನ್ನು ಪರಮ ಕರುಣದಿಂದ ಸಂತೈಸಿದವಳಾಗಿ ತನ್ನ ಪತಿಯ ಸಮೀಪವಂ ಸೇರಿ ಮಗನ ಮನೋಗತವನ್ನು ತಿಳಿಯಪಡಿಸಿದಳು. ಭಟ್ಟಾಚಾರ್ಯನು ವಿಷಯವಂ ಕೇಳಿ ಮನಸ್ಸಿನಲ್ಲಿ ಉಲ್ಲಾಸವನ್ನು ತಳೆದು ತನ್ನ ಕುಮಾರನು ಬಯಸಿರುವ ಕನ್ಯೆಯು ಯಾರೆಂದು ಮನಸ್ಸಿನಲ್ಲಿ ಆಲೋಚಿಸಿದನು. ಹೀಗೆ ಆಲೋಚಿಸಿ ವಿಷ್ಣುಮಿತ್ರ ಭಟ್ಟಾಚಾರ್ಯ ಪುತ್ರಿಯಾದ ಉಭಯ ಸರಸ್ವತಿ ನಾಮಕಳಾದ ಕನ್ಯೆಯು ಸದ್ಗುಣವತಿಯಾಗಿಯೂ ಸೌಂದರ್ಯವತಿಯಾಗಿಯೂ ಮತ್ತು ವಿನಯವತಿಯಾಗಿಯೂ ಸುಶೀಲೆಯಾಗಿಯೂ ವಿದ್ಯಾವತಿಯಾಗಿಯೂ ಇರುವಳೆಂದು ಲೋಕವಿಶ್ರುತವಾಗಿರುವುದನ್ನು ತಿಳಿದವನಾಗಿ ಹಿಮಮಿತ್ರ ಭಟ್ಟನು ತನ್ನ ಮಗನಿಗೆ ಈ ಕನ್ಯೆಯು ಅನುರೂಪಳೆಂದು ನಿರ್ಣಯಿಸಿ ಆ ಕನ್ಯೆಯನ್ನು ತನ್ನ ಮಗನಿಗೆ ಸಂಘಟನೆ ಮಾಡುವ ಕಾರ್ಯಾಲೋಚನ ತತ್ಪರನಾದನು. ತರುವಾಯ ಬ್ರಾಹ್ಮಣೋತ್ತಮರಿಬ್ಬರನ್ನು ಕರೆದು ತನ್ನ ಮನೋಗತವನ್ನು ಅವರುಗಳಿಗೆ ತಿಳಿಯಪಡಿಸಿದವನಾಗಿ ತನ್ನ ಮಗನಿಗೆ ಕನ್ಯಾ ಸಂಘಟನೆಯನ್ನು ಮಾಡಿಕೊಂಡು ಬರುವ ಕಾರ್ಯಭಾರವನ್ನು ವಹಿಸಿ ವಿಷ್ಣುಮಿತ್ರ ಭಟ್ಟಾಚಾರ್ಯ ಮಂದಿರಕ್ಕೆ ಕಳುಹಿಸಿಕೊಟ್ಟವನಾಗಿ, ಎಲೈ ಜಗದೀಶ್ವರನೇ, ನನ್ನ ಕುಮಾರನಿಗೆ ಉಭಯ ಸರಸ್ವತಿಯ ಪ್ರೇಮಲಾಭವನ್ನುಂಟು ಮಾಡಿ ಸಂರಕ್ಷಿಸೆಂದು ದೇವಕುಲವಂದಿತನಾದ ಶ್ರೀಕಂಠೇಶ್ವರನನ್ನು ದೈನ್ಯದಿಂದ ಪ್ರಾರ್ಥಿಸುತ್ತಲಿದ್ದನು. ಇದರೊಂದಿಗೆ ಹತ್ತೊಂಬತ್ತನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.